ಕಾರ್ಯಕ್ರಮದ ಮೊದಲಿಗೆ ಕೇಳಿ ಎ ಪಿ ಮಾಲತಿ ಅವರ ತಿರುಗಿದ ಚಕ್ರ ಕಾದಂಬರಿಯ ಓದು ಸರಣಿ ಕಾರ್ಯಕ್ರಮ.
ಇದುವರೆಗಿನ ಕತೆ. ಮುಂಬೈಯಲ್ಲಿರುವ ದೊಡ್ಡ ಮಗ ಪ್ರಭಾಕರನ ಮನೆಯಲ್ಲಿ ಹೊಸ ಜೀವನ ಆರಂಭಿಸಿರುವ ಭಾಗೀರಥಿ ಹೊಸ ವಾತಾವರಣಕ್ಕೆ ಒಗ್ಗಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾಳೆ. ಈ ನಡುವೆ ಮಂಗಳೂರಿನಲ್ಲಿರುವಾಗ ಕಿರಿಮಗ ಅರವಿಂದನ ಪತ್ನಿಗೆ ಅಪಘಾತವಾಗಿ ಆಸ್ಪತ್ರೆಯಲ್ಲಿದ್ದಾಗ ಮಗಳು ಸುಧಾಳ ಮೂಲಕ ಮಗನಿಗೆ 500 ರೂಪಾಯಿಯನ್ನು ಕೊಟ್ಟು ಬಂದಿದ್ದಳು. ಆದರೆ ಭಾಗೀರಥಿ ಮುಂಬೈಗೆ ಬಂದು ಕೆಲವೇ ದಿನದಲ್ಲಿ ಮನಿಯಾರ್ಡರ್ ಮೂಲಕ ಅರವಿಂದ ಹಣವನ್ನು ವಾಪಸ್ ಕಳಿಸಿಬಿಟ್ಟಿದ್ದಾನೆ. ಈ ಘಟನೆ ಆಕೆಯ ಮನಸ್ಸಿಗೆ ತುಂಬ ಘಾಸಿ ಮಾಡಿತು. ಜೋರಾಗಿ ಅತ್ತು ಬಿಟ್ಟಳು. ಮಗ ಹೀಗ್ಯಾಕೆ ಮಾಡಿದ ಅನಿಸಿತು. ಇತ್ತ ದೀಪಾವಳಿ ಆರಂಭವಾಗಿದ್ದರಿಂದ ಪ್ರಭಾಕರ ತನ್ನ ಪತ್ನಿ ಮಕ್ಕಳ ಜೊತೆ ತಾಯಿಯನ್ನು ಕರೆದುಕೊಂಡು ಮುಂಬೈ ಪ್ರವಾಸಿ ತಾಣಗಳನ್ನು ನೋಡುವುದಕ್ಕೆ ಹೊರಟರು.
ಇನ್ನೊಂದು ದಿನ ಶ್ರೀದೇವಿ ಅವಳನ್ನು ಮಹಾಲಕ್ಷ್ಮಿ ಮಂದಿರಕ್ಕೆ ಕರೆದೊಯ್ದಳು. ನವರಾತ್ರಿ ಪೂಜೆ ಅಲ್ಲಿ ಇನ್ನೂ ವಿಶೇಷ. ಹಣ್ಣು ಕಾಯಿಗಳ ದೊಡ್ಡ ದೊಡ್ಡ ರಾಶಿ ಬಿದ್ದು ಬಿಟ್ಟಿದೆ. ಬರುವ ಜನರನ್ನು ನೋಡುವುದೆಂದರೆ ಇನ್ನೂ ಖುಷಿ. ಭಾಗೀರಥಿಗೆ ದೇವರನ್ನು ಕಣ್ತುಂಬ ನೋಡಲಾಗಲಿಲ್ಲವೆಂಬ ಖೇದ. ನವರಾತ್ರಿಯ ಸದ್ದು ಗದ್ದಲ ತಗ್ಗಿದ ಮೇಲೆ ಇನ್ನೊಮ್ಮೆ ಮಹಾಲಕ್ಷ್ಮಿಗೆ ಕರೆದುಕೊಂಡು ಬರ್ತೇನೆ ಎಂದಳು ಶ್ರೀದೇವಿ. ಅವಳಿಗೆ ಅತ್ತೆಯನ್ನು ಸಂತೃಪ್ತಿಪಡಿಸುವ ಆಸೆ. ಮತ್ತೊಂದು ದಿನ ಶಹಾಡಿಗೆ ಹೋಗುವ ನಿರ್ಣಯ. ಶಹಾಡಿನಲ್ಲಿ ಬಿರ್ಲಾ ಕಟ್ಟಿಸಿದ ಅತಿ ಸುಂದರ ಶ್ರೀಕೃಷ್ಣ ಮಂದಿರ, ಭಕ್ತಾದಿಗಳ ತಾಣ. ಜನಸಾಗರದಿಂದ ದೂರವಾದ ಈ ಮಂದಿರ ಮುಂಬಯಿಯ ಮೂಲೆ ಮೂಲೆಯಿಂದ ಜನರನ್ನು ಆಕರ್ಷಿಸುತ್ತಿದೆ. ನೀಲಂ ನಿವಾಸದ ಮತ್ತು ಮಹಿಳಾ ಸಂಘದ ಅನೇಕ ಮಹಿಳೆಯರು 2 ವ್ಯಾನ್ ಬಾಡಿಗೆಗೆ ಮಾಡಿಕೊಂಡು ಶಹಾಡಿಗೆ ತೆರಳಿ ಶ್ರೀಕೃಷ್ಣನ ದರ್ಶನವನ್ನು ಪಡೆದರು. ಭಾಗೀರಥಿಗೆ ಆ ದಿನ ಬೆಳಿಗ್ಗೆಯಿಂದಲೇ ಸಣ್ಣಗೆ ಜ್ವರವಿತ್ತು. ತನ್ನ ಪ್ರಯಾಣವನ್ನು ನಿಲ್ಲಿಸುವ ಆಲೋಚನೆಯಲ್ಲಿದ್ದಾಗ ಶ್ರೀದೇವಿ ಕೇಳಲಿಲ್ಲ. ಒಂದು ಹೊತ್ತಿನ ಔಷಧಿ ತಂದುಕೊಡುತ್ತೇನೆ ಅತ್ತೆ, ಶಹಾಡಿಗೆ ಹೋಗುವುದನ್ನು ತಪ್ಪಿಸಬೇಡಿ, ಮಂದಿರ ತುಂಬ ಚೆನ್ನಾಗಿದೆಯಂತೆ, ದಾರಿಯಲ್ಲಿ ಜ್ವರ ಬಂದರೆ ನಾನಿದ್ದೇನೆ ನಿಮ್ಮ ಜೊತೆ. ಸೊಸೆಯ ಕಳಕಳಿಯ ಧ್ವನಿಗೆ ಅಚ್ಚರಿಯಾಯಿತು. ನಿಜವಾಗಿಯೂ ಕೃತಕ ಕಳಕಳಿಯಲ್ಲ, ಕಲಿತ ಸೊಸೆಗೆ ಪ್ರೀತಿ ಇದೆ ತನ್ನ ಮೇಲೆ. ತಾನಿಲ್ಲದೆ ಅವಳು ಹೊರಡಲಾರಳು. ಅವಳು ಹೋಗದಿದ್ದರೆ ಒಟ್ಟು ಎಲ್ಲ ಪ್ರಯಾಣ ರದ್ದು. ಜ್ವರವಿದ್ದರೆ ಇರಲಿ ಎಂದು ಹೊರಟವಳಿಗೆ ಶ್ರೀಕೃಷ್ಣ ಮಂದಿರ ನೋಡಿದ ಮೇಲೆ ತಾನು ತಪ್ಪಿಸಿಕೊಂಡು ಪಶ್ಚಾತ್ತಾಪ ಪಡುತ್ತಿದ್ದೆ. ನವರಾತ್ರಿ ಮುಗಿಯುತ್ತಿದ್ದಂತೆ ಬಂದಿತು ದೀಪಾವಳಿ. ಮುಂಬಯಿಯ ದೀಪಾವಳಿ ಎಂದರೆ ಬಣ್ಣದ ಬೆಳಕಿನ ಕಣ್ಮನಗಳನ್ನು ಸೆಳೆಯುವ ದೀಪೋತ್ಸವ. ಪ್ರತಿ ಗೃಹ, ಬೀದಿ, ರಾಜಮಾರ್ಗಗಳಲ್ಲಿ ವಿದ್ಯುತ್ ದೀಪಗಳ ಅಲಂಕಾರ.
ಆಕಾಶ ಬುಟ್ಟಿಗಳ ವೈವಿಧ್ಯ, ಪಟಾಕಿಗಳ ಸುಡುಮದ್ದುಗಳ ಸರಮಾಲೆ, ಆಕಾಶ ಲೋಕವನ್ನು ಬೆಳಗಿಸುವಷ್ಟು ಕೃತಕ ಮಿಂಚಿನ ಬೆಳಕು. ಶ್ರೀಮಂತರಿಗೆ ಖರ್ಚು ಮಾಡಲು ಒಂದು ದಾರಿ ಈ ಸುಡುಮದ್ದಿನ ಸಡಗರ. ಎಲ್ಲ ಕಡೆ ವಿದ್ಯುತ್ ದೀಪಗಳೇ, ಅದರದೇ ಮುತ್ತಿನ ತೋರಣ. ಕವಿತಾ ಮತ್ತು ರಮಣರಿಗೆ ಬೇರೆ ಇನ್ನಾವ ಸಂತೋಷವೂ ಬೇಡ, ಪಟಾಕಿಯೊಂದೇ ಸಾಕು. ಕನಿಷ್ಠ 100 ರೂಪಾಯಿಯ ಸುಡುಮದ್ದು ಪಟಾಕಿಗಳನ್ನು ತಂದಿರಬಹುದು. ಅಷ್ಟು ಅನಗತ್ಯವಾದರೂ ಈ ವಾತಾವರಣಕ್ಕೆ ಅದೊಂದು ಲೆಕ್ಕವಲ್ಲ. ಪ್ರಭು, ಅರವಿಂದ, ಅಮರ ಯಾರೊಬ್ಬರೂ ಈ ತರಹದ ಪಟಾಕಿ ಸರಗಳನ್ನು ಕಂಡವರಲ್ಲ. ಬೆರಗಾಗುತ್ತಾಳೆ ಭಾಗೀರಥಿ. ನಿಮ್ಮ ಅಜ್ಜಿ ಹೆಚ್ಚೆಂದರೆ 1 ರೂಪಾಯಿಯ ಕೇಪಿನ ಡಬ್ಬಿ, 2 ರೂಪಾಯಿಯ ನಕ್ಷತ್ರ ಕಡ್ಡಿಗಳನ್ನು ತಂದು ಕೊಡ್ತಾ ಇದ್ದರು. ಅವೇ ಅವರಿಗೆ ತೃಪ್ತಿ. ಕವಿತಾ ಜೋರಾಗಿ ನಗುತ್ತಾಳೆ. ಹೌದಜ್ಜಿ, ಆಗಿನ ಕಾಲ ಹಾಗಿತ್ತು, ಇವುಗಳಿಗೆ ಬೆಲೆ ಇರಲಿಲ್ಲವಂತೆ. ಈಗ ನೋಡಿ, ಇವು ಇಲ್ಲದಿದ್ದರೆ ನಮಗೆ ಚೈನ್ ಇರೋದಿಲ್ಲ. ಪಟಾಕಿ ಸುಡುವುದರಲ್ಲಿ ಏನಿದೆಯೇ ಮಜಾ? ಒಂದರೆಗಳಿಗೆ ಕಣ್ಣಿಗೆ ಹಬ್ಬ, ಆಮೇಲೆ ಸುಟ್ಟು ಬೂದಿ. ಆ ಹಣವನ್ನು ಹಾಗೇ ಇರಿಸಿ ಬೇರೆದಕ್ಕೆ ಉಪಯೋಗಿಸಿದರೆ ಲಾಭ ಬಂದೀತು. ನಾವು ಬದುಕಿರುವುದೇ ಅದಕ್ಕಾಗಿ. ಹುಬ್ಬು ಹಾರಿಸಿದಳು ಹುಡುಗಿ. ಅಮಿತಾಬ್ ಬಚ್ಚನ್ ಯಾರು ಗೊತ್ತಾಗ್ಲಿಲ್ವೇ? ಹಿಂದಿ ಸಿನಿಮಾ ನಟ. ಏನ್ ಹೇಳ್ತಾನೆ ಗೊತ್ತೇ ಅಜ್ಜಿ? ಜೀವನ ಮೇ ಮಜಾ ಕರೋ, ಚೈನ್ ಕರೋ, ಖುಷಿ ಮೇ ರಹೋ ಅಂತ. ನಾವು ಹಾಗೆ ಮಜಾ ಮಾಡೋದು, ಮಜಾ. ಚೋಟುದ್ದ ಪೋರಿಗೆ ಏನದು ಸವಾಲು? ಹಿರಿಯರು ಹೇಳಿದ್ದನ್ನ ಹೌದು ಎಂದು ಒಪ್ಪಿಕೊಳ್ಳುವ ದೊಡ್ಡತನದ ಗೌರವವಿಲ್ಲ. ದೀಪಾವಳಿ ಹಬ್ಬದ ಮರುದಿನ ಅನಿರೀಕ್ಷಿತವಾಗಿ ಬಂದಿಳಿದ ಅರವಿಂದ. ಎಲ್ಲರಿಗೂ ಆಶ್ಚರ್ಯ. ತನ್ನ ಆಫೀಸಿನ ಕೆಲಸಕ್ಕಾಗಿ ಬಂದವನು 2 ದಿನ ಉಳಿದ ಅಣ್ಣನ ಮನೆಯಲ್ಲಿ. ಭಾಗೀರಥಿಗೆ ಅವನನ್ನು ನೋಡುವುದೇ ಒಂದು ಸಂತೋಷ. ಅವಳದೇ ಉಪಚಾರ. ಜಾನಕಿಗೆ ಹೇಗಿದೆ ಕಾಲ್ನೋವು? ಕಡಿಮೆಯಾಯಿತೆ? ಮಗು ಹೇಗಿದೆ? ನಿನ್ನ ಆರೋಗ್ಯ ಹೇಗಿದೆ? ಇತ್ಯಾದಿ ಪ್ರಶ್ನೆಗಳ ಮೇಲೆ ಪ್ರಶ್ನೆ. ಅರವಿಂದ ತಾಯಿ ಕೇಳಿದಷ್ಟೇ ಪ್ರಶ್ನೆಗಳಿಗೆ ಉತ್ತರಿಸಿದ. ಸಲೀಸಾಗಿ ರಮಣನಿಗೆ ಈ ಚಿಕ್ಕಪ್ಪನ ಸಹವಾಸ ಹೆಚ್ಚು ಪ್ರಿಯ. ಹೊರಡುವ ಹಿಂದಿನ ದಿನ ಪ್ರಭಾಕರ ಅವನ ಆಫೀಸಿನ ವಿಷಯಗಳನ್ನು ಕೇಳುತ್ತಾ ಒಂದು ಸಲಹೆ ನೀಡಿದ. ಮುಂಬಯಿಯಲ್ಲಿ ಖಾಸಗಿ ಕಂಪನಿಯಲ್ಲಿ ಅರವಿಂದನಂತಹ ಬುದ್ಧಿವಂತರಿಗೆ ಬೇಕಾದ ಕೆಲಸ ದೊರೆಯುತ್ತದೆ. ನೀನು ಬಂದರೆ ಕೆಲಸವನ್ನು ಕೊಡಿಸಬಲ್ಲೆ. ಮಂಗಳೂರಿಗಿಂತ ಚೆನ್ನಾಗಿ ಇಲ್ಲಿ ಹಣ ಮಾಡಬಹುದು. ನನಗೆ ಮುಂಬೈ ಅಲರ್ಜಿ. ನನಗೆ ಈಗಿರುವ ಕೆಲಸವೇ ಸಾಕು. ನಿನ್ನ ಸಾಲದ ಹಣ ತೀರಿದ ಮೇಲೆ ಕಷ್ಟವಿಲ್ಲ. ಮಾತು ಅಡ್ಯಾರಿನ ಆಸ್ತಿಯತ್ತ ಹೊರಳಿತು. ಪ್ರಭಾಕರ ಅಡ್ಯಾರಿಗೆ ಹೋಗದೆ ಕೆಲವು ತಿಂಗಳಾಗಿವೆ. ವಕೀಲರಿಂದ ನೋಟಿಸು ಕೊಡಿಸಿದ ಮೇಲೆ ಮುಂದಿನ ವ್ಯವಹಾರವನ್ನು ಅರವಿಂದ ನೋಡಿಕೊಳ್ಳುತ್ತಿದ್ದಾನೆ. ರಾಮಗೌಡ ತೋಟದ ಸುತ್ತಲೂ ಗಟ್ಟಿ ಬೇಲಿ ಹಾಕಿದ್ದಾನೆ. ಅರವಿಂದ ಹೇಳಿದ.
ಸ್ಥಳ ತನ್ನದೇ ಎನ್ನುವ ಸಾಧನೆ ಅವನದು. ಅಂದಹಾಗೆ ಅವನ ಒಬ್ಬ ಮಗ ವಾಂತಿ ಭೇದಿಯಿಂದ ಕಳೆದ ತಿಂಗಳು ತೀರಿ ಹೋದ. ಇನ್ನೊಬ್ಬ ಶುದ್ಧ ಪೋಲಿ, ದುಬೈಗೆ ಹೋಗ್ತಾನಂತೆ. ಅವನು ದುಬೈಗೆ ಹೋದರೆ ನಮಗೇನಂತೆ ಲಾಭ? ನಮ್ಮ ತೋಟ ನಮಗೆ ಬರಬೇಕು. ಅದನ್ನು ಮನೆಯನ್ನು ಒಟ್ಟಾಗಿ ಮಾರಿದರೆ ಸ್ವಲ್ಪ ಹಣ ಸಿಕ್ಕೀತು. ಅಪ್ಪ ದೊಡ್ಡ ಉಪದ್ರ ಮಾಡಿಬಿಟ್ಟರು. ಹಾ, ವಕೀಲರಿಗೆ ಎಷ್ಟು ಕೊಟ್ಟೆ? ಎಲ್ಲ ಆಮೇಲೆ ತಗೋತಾರಂತೆ. ಆದರೂ 200 ರೂಪಾಯಿ ಕೊಟ್ಟು ಅವರ ಕೈ ಬಿಸಿ ಮಾಡಿದ್ದೇನೆ. ಪ್ರಭಾಕರ ಕೂಡಲೇ 300 ರೂಪಾಯಿ ತೆಗೆದು ತಮ್ಮನ ಕೈಲಿ ಇರಿಸಿದ. 100 ರೂಪಾಯಿ ಜಾಸ್ತಿ ಇದೆ, ಇಟ್ಕೋ, ಇನ್ನೊಮ್ಮೆ ಬೇಕಾದೀತು. ಅರೆ, ಅಮ್ಮನಿಗೆ ನೀನು ಕಳುಹಿಸಿದ ಹಣ ಬಂದಿದೆ. ಪ್ರಭಾಕರ ಮೆಲ್ಲನೆ ಕಣ್ಣು ಹೊಡೆದ. ಕಳುಹಿಸುವ ಅಗತ್ಯವಿರಲಿಲ್ಲ. ಅರವಿಂದನ ಮುಖ ಗಂಭೀರವಾಯಿತು. ಕೆನ್ನೆ ತುರಿಸಿಕೊಳ್ಳುತ್ತಾ ಹಿಂದೆ ಹೊರಳಿದರೆ ಬಾಗಿಲ ಬದಿಯಲ್ಲಿ ಅಣ್ಣ ತಮ್ಮಂದಿರನ್ನು ನೋಡುತ್ತಾ ಕುಳಿತಿದ್ದಾಳೆ ಭಾಗೀರಥಿ. ಮರುದಿನ ಬೆಳಗ್ಗೆ ಅರವಿಂದ ಹೊರಟು ನಿಂತಾಗ ಭಾಗೀರಥಿ 2 ರಟ್ಟಿನ ಪೆಟ್ಟಿಗೆಗಳನ್ನು ಅವನ ಕೈಲಿರಿಸಿದಳು. ಏನಿದೆ ಇದರಲ್ಲಿ? ಹುಬ್ಬೇರಿಸಿದ ಅರವಿಂದ. ಇದನ್ನು ಬೇಡ ಎನ್ನಬಾರದು. ಈ ಹಸಿರು ಪೆಟ್ಟಿಗೆ ನಿನ್ನ ಮಗುವಿಗೆ, ಇನ್ನೊಂದು ಸುಧಾಳ ಮಗುವಿಗೆ ಕೊಡು. ಮಕ್ಕಳಿಗೆ ದೀಪಾವಳಿ ಹಬ್ಬದ ಉಡುಗೊರೆ ನನ್ನ ಕಡೆಯಿಂದ. 4 ದಿನಗಳ ನಂತರ ಸುಧಾಳಿಂದ ಬಂದಿತು ಕಾಗದ. ಪ್ರಿಯ ಅಮ್ಮ, ನೀನು ಮುಂಬಯಿಯಲ್ಲಿ ಸೌಖ್ಯವಾಗಿದ್ದಿ ಎಂದು ನಿನ್ನೆ ಅರವಿಂದಣ್ಣ ಬಂದವನು ಹೇಳಿದ. ನೀನು ಶ್ರೀದೇವಿಯು ತುಂಬ ಹೊಂದಿಕೊಂಡು ಇದ್ದೀರಂತೆ. ಮಂಗಳೂರಿಗಿಂತ ಮುಂಬೈ ನಿನಗೆ ಹೆಚ್ಚು ಸಂತೋಷವಾಗಿದೆ ಎಂದು ಕೇಳಿ ನಮಗೂ ಸಂತೋಷ. ಎಲ್ಲೆಲ್ಲೋ ವಿಹಾರ ಹೋಗಿ ಬಂದಿರಂತೆ. ಆಗಲಿ, ಅಮರಣ್ಣನ ಕಾಗದ ಬಂದಿತ್ತು. ಅವನು ಪರಿಷತ್ನ ಕಾರ್ಯದರ್ಶಿಯಾಗಿ ಅಲ್ಲೆಲ್ಲ ಭಾರೀ ಕೆಲಸ ಮಾಡುತ್ತಿದ್ದಾನೆ. ದಿನೇ ದಿನೇ ಅವನ ಸಂಘ ಬೆಳೀತಾ ಇದೆ. ಇನ್ನೂ ಮನೆ ಮಾಡಿಲ್ಲ. ಕೈ ಅಡುಗೆ ಮತ್ತು ಹೋಟೆಲ್ ಊಟ ಉಂಡು ಬಹಳ ಬೇಸರ ಬಂದಿದೆಯಂತೆ. ಸದ್ಯದಲ್ಲಿ ಒಂದು ಮನೆ ಮಾಡುವ ಆಲೋಚನೆಯಲ್ಲಿದ್ದಾನೆ. ಮನೆಯಾದ ಮೇಲೆ ಮಡದಿ ಬೇಡವೇ? ಅವಶ್ಯಕತೆ ಇದ್ದರೆ ತಿಳಿಸು, ಯೋಗ್ಯ ಹುಡುಗಿಯನ್ನು ನೋಡುತ್ತೇನೆ ಎಂದು ಬರೆದಿದ್ದೇನೆ. ನೀನು ನವೀನನಿಗೆ ಕಳುಹಿಸಿದ 2 ಜೊತೆ ಬೆಲೆ ಬಾಳುವ ಅಂಗಿಗಳು ಬಂದು ತಲುಪಿವೆ. ತುಂಬ ಸಂತೋಷ. ಅಣ್ಣ ಅತ್ತಿಗೆಗೆ ನನ್ನ ನಮಸ್ಕಾರ ತಿಳಿಸು. ನಿನ್ನ ಪ್ರೀತಿಯ ಸುಧಾ. ಭಾಗೀರಥಿಯ ಕಣ್ಣುಗಳು ಕಾಗದದ ಕೊನೆಯ ಸಾಲುಗಳನ್ನು ಮತ್ತೆ ಮತ್ತೆ ನೋಡಿದವು. 2 ಜೊತೆ ಅಂಗಿಗಳು ಬಂದು ತಲುಪಿವೆ. ತಾನು ಕಳುಹಿಸಿದ್ದು ನವೀನನಿಗೆ ಒಂದು ಅಂಗಿ, ಅರವಿಂದನ ಮಗುವಿಗೆ ಒಂದು ಅಂಗಿ. ಆದರೆ ಸುಧಾಳಿಗೆ ತಲುಪಿದ್ದು 2 ಜೊತೆ ಅಂಗಿಗಳು. ಅಂದರೆ ಅರವಿಂದ ಈ ಬಾರಿಯೂ. ಹಿಂದಿನಿಂದ ಬಂದ ಶ್ರೀದೇವಿ ನಗುತ್ತಾ ಕೇಳಿದಳು, ನೀವು ಕಳುಹಿಸಿದ ಅಂಗಿಗಳು ನಿಮ್ಮ ಮಗ ಮತ್ತು ಮಗಳಿಗೆ ಇಷ್ಟವಾಯಿತೇ? ದಿನಗಳು ಸರಿದವು. ಭಾಗೀರಥಿಗೆ ಮುಂಬಯಿಯ ವಾಸ ಬೇಸರ ತರಲಿಲ್ಲ. ಮನೆ ಒಗ್ಗಿದೆ, ಜನರನ್ನೂ ಇಷ್ಟವಾಗಿದೆ. ದಿನದ ವ್ಯವಹಾರಕ್ಕೆ ಬೇಕಾದಷ್ಟು ಹಿಂದಿ ಬರುತ್ತದೆ. ಒಬ್ಬಳೇ ತರಕಾರಿ ತರಲು ಹೋಗುತ್ತಾಳೆ. ಕೆಲವೊಮ್ಮೆ ಸಾಯಂಕಾಲ ಸುಮ್ಮನೆ ತಿರುಗಾಡಿ ಬರುತ್ತಾಳೆ. ಉತ್ತಮ ಸಿನಿಮಾ ನೋಡಬೇಕೆನಿಸಿದರೆ ಮನೆ ಹಿಂಬದಿ ಥಿಯೇಟರು.
ಅತ್ತೆ ಸೊಸೆ ಜೊತೆಯಾಗಿ ಹೋಗುವುದುಂಟು ಅಥವಾ ಅವಳೊಬ್ಬಳೇ. ಉಡುಪಿನಲ್ಲಿ ಮೊದಲಿಗಿಂತಲೂ ಬದಲಾವಣೆ. ಮಗ್ಗದ ಸೀರೆಯ ಬದಲಿಗೆ ಬಂದಿದೆ ವಾಯಿಲ್ ಸೀರೆಗಳು. ಹಣೆಗೆ ಕಪ್ಪು ಬೊಟ್ಟು, ಕೂದಲನ್ನು ತೀಡಿ ಬಾಚಿ ಗಂಟು ಹಾಕಿದರೆ 30ರ ತರುಣಿಯೂ ನಾಚಬೇಕು ಅವಳೆದುರು. ಆದರೂ ಅಲ್ಲಲ್ಲಿ ಹೊಳೆಯುವ ಬೆಳ್ಳಿ ಕೂದಲಿನಿಂದ ಆಗಾಗ ಬರುವ ನಿಶ್ಶಕ್ತಿಯಿಂದ ವೃದ್ಧಾಪ್ಯದ ಚಿಹ್ನೆ ಕಾಣಿಸುತ್ತಿದೆ ಮುಖದ ಮೇಲೆ. ಆ ಕಟ್ಟಡದಲ್ಲಿ 4 ಮನೆಗಳು ಕನ್ನಡಿಗರದು. ಸಮಯವಿದ್ದಾಗ ಆಗಾಗ ಅವರಲ್ಲಿಗೆ ಹೋಗುತ್ತಾಳೆ. ತಾಸು 2 ತಾಸು ಮಾತಿನಲ್ಲಿ ಸಮಯ ಕಳೆಯುತ್ತದೆ. ಆದರೆ ಯಾರೊಂದಿಗೆ ಮಾತನಾಡಲಿ ನಾಲಿಗೆ ಮೇಲೆ ಕಡಿವಾಣ. ಒಂದಿಬ್ಬರಿಗೆ ಅವರ ಮನೆಯ ಒಳಗಿನ ತಿರುಳನ್ನು ಕೆದಕುವ ಕುತೂಹಲ. ಜಗಳದ ಕಿಡಿ ಸಿಕ್ಕಿದರೆ ತಮಾಷೆಗೆ ವಸ್ತು ಸಿಕ್ಕೀತು. ಭಾಗೀರಥಿಯ ಬಾಯಲ್ಲಿ ಸೊಸೆಯ ಗುಣಗಾನ, ಮೊಮ್ಮಕ್ಕಳ ಪ್ರಶಂಸೆ, ಮಗನ ಗಳಿಕೆಯ ಹೆಮ್ಮೆಯ ನುಡಿ. ಎಲ್ಲಿಯೂ ಕೊಂಕಿಲ್ಲ, ಟೀಕೆಯಿಲ್ಲ. ಅವಳಿಗೆ ಕೆಲವೊಮ್ಮೆ ಅಚ್ಚರಿ, ತಾನು ಬದಲಾಗಿದ್ದೇನೆಯೇ? ಯಾರನ್ನೂ ಮೆಚ್ಚದ ಪ್ರಶಂಸಿಸದ ನಾಲಿಗೆ ಇಲ್ಲಿ ಹೇಗೆ ಬದಲಾಗಿದೆ? ಅಗತ್ಯವೆನಿಸಿದರೆ ನೆರೆಯವರಿಗೆ ಸಹಾಯ. ಒಮ್ಮೆ 4ನೇ ಅಂತಸ್ತಿನ ಪಾರ್ಸಿ ಮಹಿಳೆಯೊಬ್ಬಳಿಗೆ ಸಖತ್ ಜ್ವರ ಬಂದು ನೋಡುವವರೂ ದಿಕ್ಕು ಇರಲಿಲ್ಲ. ಅವಳ 2 ಮಕ್ಕಳು ಪಂಜಾಬಿನಲ್ಲಿ ಕಲಿಯುತ್ತಿದ್ದಾರೆ. ಗಂಡ ಆಫೀಸಿನ ಕೆಲಸದ ಮೇಲೆ ದಿಲ್ಲಿಗೆ ಹೋಗಿದ್ದಾನೆ. ಅವಳ ಅಸೌಖ್ಯದ ಸುದ್ದಿಯನ್ನು ಕೆಲಸದವಳಿಂದ ತಿಳಿದ ಭಾಗೀರಥಿ ಕೂಡಲೇ ಧಾವಿಸಿದಳು 4ನೆಯ ಮಹಡಿಗೆ. ಜ್ವರದಿಂದ ನರಳುತ್ತಿರುವವಳಿಗೆ ಆ ದಿನ ಮುಂದೆ 2 ದಿನ ಅವಳದೇ ಉಪಚಾರ. ಹರಕು ಮುರುಕು ಹಿಂದಿಯಲ್ಲಿ ಏನೇನು ಮಾತನಾಡಿದಳೋ. ಭಾಷೆ ಬರದಿದ್ದರೂ ಭಾವನೆಗೆ ಬೆಲೆ ಇಲ್ಲವೇ? ಪಾರ್ಸಿ ಮಹಿಳೆಗೆ ಭಾಗೀರಥಿ ಆಪತ್ಕಾಲದಲ್ಲಿ ಬಂದ ಸ್ನೇಹಿತೆ. ಈಗ ಅವಳೆಂದರೆ ಅಚ್ಚುಮೆಚ್ಚು. ಕೊನೆಯ ಅಂತಸ್ತಿನಲ್ಲಿ ಒಂದು ಬಂಗಾಲಿ ಕುಟುಂಬ. ಒಂದು ಬಾರಿ ಆ ಕುಟುಂಬದ ಎಳೆ ಪ್ರಾಯದ 4 ಮಕ್ಕಳ ತಾಯಿಗೆ ಹಠಾತ್ತನೆ ಗರ್ಭಕೋಶದ ಆಪರೇಷನ್ ಆಗಿ ಆಸ್ಪತ್ರೆಗೆ ಸೇರಿಸಿದಾಗ ಅವಳ ಗಂಡ ಕಂಗಾಲು. ಮಕ್ಕಳಿನ್ನೂ ತೀರಾ ಚಿಕ್ಕವರು, ಬಿಟ್ಟು ಎಲ್ಲಿಗೂ ಹೋಗಲು ಸಾಧ್ಯವಿಲ್ಲ. ಈ ಸಮಯದಲ್ಲಿ ಭಾಗೀರಥಿಯ ಸಹಾಯ ಹಸ್ತ. 6 ದಿನ ಬಂಗಾಲಿ ಹುಡುಗಿ ಕೂಡ ಆಸ್ಪತ್ರೆ ವಾಸ. ನಿಮಿಷಕ್ಕೊಮ್ಮೆ ಹೆದರಿ ಅಳುತ್ತಿದ್ದವಳನ್ನು ಮೈದಡವಿ ಸಂತೈಸಿದಳು. ಪಾಪ, ಅವಳಿಗೆ ಹಿಂದಿ ಬಾರದು, ಭಾಗೀರಥಿಗೆ ಇಂಗ್ಲಿಷ್ ಮಾತನಾಡಲು ತಿಳಿಯದು. ಆದರೂ ಪರಸ್ಪರ ಹೊಂದಿಕೊಂಡಿದ್ದರು 6 ದಿನಗಳು. ಆಸ್ಪತ್ರೆಯಿಂದ ಹಿಂದಿರುಗಿದ ಮೇಲೆ 15 ದಿನಗಳು 3ನೇ ಮಹಡಿಯಿಂದ ಕೊನೆ ಅಂತಸ್ತಿಗೆ ದಿನಕ್ಕೆ 4-6 ಬಾರಿ ಅಲೆದಾಟ. ಚಿಕ್ಕ ಮಕ್ಕಳ ಉಪಚಾರವೂ ಅವಳ ಪಾಲಿಗೆ. ಬಂಗಾಲಿ ಕುಟುಂಬ ನಿಜವಾಗಿಯೂ ಆಭಾರಿಯಾಗಿತ್ತು. ಆ ನೆನಪಿಗಾಗಿ ಅವರು ಕೊಟ್ಟದ್ದು 400 ರೂಪಾಯಿಯ ರೇಷ್ಮೆ ಸೀರೆ. ನಿಮ್ಮ ಅತ್ತೆ ಮಾಡಿದ ಉಪಕಾರವನ್ನು ಈ ಜನ್ಮದಲ್ಲಿ ತೀರಿಸಲಾರೆ ಶ್ರೀ, ಬಂಗಾಲಿ ಹುಡುಗಿ ಅಂದಳು. ಯಾವ ಜನ್ಮದಲ್ಲಿ ಅವರು ನನಗೆ ತಾಯಿಯಾಗಿದ್ದರೋ ಅವರಿಂದ ಉಪಚರಿಸಿಕೊಳ್ಳುವಂತೆ ಆಯಿತು.
ಹೀಗೆ ಯಾರ್ಯಾರಿಗೋ ಸಹಾಯ ಕೊಡುವಾಗ ಹೃದಯಾಂತರಾಳದಿಂದ ಒಂದು ಧ್ವನಿ ಆರ್ತಸ್ವರದಲ್ಲಿ ಚೀರುತ್ತದೆ, ಇನ್ನೊಂದು ಧ್ವನಿ ತವಕಿಸುತ್ತಾ ನೀರಿಗಾಗಿ. ಪ್ರಭಾಕರನಿಗೆ ತಾಯಿಯ ಮೇಲೆ ಪ್ರೀತಿ ಗೌರವವಿದೆ. ಅವಳು ಹೇಳುವ ಮಾತನ್ನು ತಲೆ ಮೇಲೆ ಹೊತ್ತು ಮಾಡಿ ಮುಗಿಸುವ. ಅವನಿಗೆ ವಾರದ ರಜಾದಿನ ಗುರುವಾರ. ಅಂದು ದಿನವೆಲ್ಲ ಮನೆಯಲ್ಲೇ, ವಾರವೆಲ್ಲ ರೈಲ್ವೆ ನೂಕುನುಗ್ಗಲಿನಲ್ಲಿ ಹಣ್ಣಾದ ಜೀವ ಒಂದು ದಿನವೆಲ್ಲ ಮಲಗಲು ಹಾರೈಸುವುದು ಸಹಜ. ಬೇರೆ ರಜಾ ದಿನಗಳಲ್ಲಿ ಶ್ರೀದೇವಿ ಮತ್ತು ಮಕ್ಕಳು ಎಲ್ಲಿಗಾದರೂ ವಿಹಾರ ಹೋಗಬೇಕು ಎನ್ನುತ್ತಾರೆ. ಸರಿ, ತಿಂಗಳಿಗೊಮ್ಮೆ ತಿರುಗಾಟ ಇದ್ದದ್ದೇ. Aquarium, hanging garden, Gate of India ಎಲ್ಲ ಕಡೆ ತಿರುಗಿಸಿದ ತಾಯಿಯನ್ನು. ಶ್ರೀದೇವಿ ಹೋಟೆಲ್ ಊಟ ಪ್ರಿಯೆ. ಕೆಲವೊಮ್ಮೆ ಗುಜರಾತಿ ಹೋಟೆಲ್ಗೆ ಕರೆದೊಯ್ಯುತ್ತಾನೆ. ತಾಯಿಗೆ ಇಷ್ಟವಾಗದಿದ್ದಲ್ಲಿ, ಕ್ಷಮಿಸಿ ಅಮ್ಮ, ನಾವು ಊಟ ಮಾಡುತ್ತೇವೆ. ಪ್ರಭಾಕರ ಹೆಂಡತಿಯೊಡನೆ ಕುರ್ಚಿ ತಿರುಗಿಸಿಕೊಳ್ಳುತ್ತಾನೆ. ವಿಧೇಯ ಹುಡುಗ. ಪ್ರಭಾಕರನ ಆಶಯ ಹೆಚ್ಚು ಪ್ರಿಯವಾಯಿತು. ಸೊಸೆಯ ಗುಣನಡತೆಯನ್ನೂ ಮೆಚ್ಚಿದಳು. ಆದರೂ ಒಮ್ಮೊಮ್ಮೆ ಏಳುತ್ತವೆ ಘರ್ಷಣೆಯ ಕಿಡಿಗಳು. ಭಾಗೀರಥಿಗೆ ಮೂಗಿನ ತುದಿಯಲ್ಲೇ ಕೋಪ. ಮಗ ಸೊಸೆ ಒಂದು ಸಣ್ಣ ಮಾತನ್ನೂ ಹೇಳಬಾರದು. ಇಲ್ಲಿಗೆ ಬಂದ ಪ್ರಾರಂಭದಲ್ಲಿ ಇಲಿಯಾಗಿದ್ದವಳು ಈಗ ಹುಲಿ. ಹುಟ್ಟು ಸ್ವಭಾವ, ಇನ್ನೊಬ್ಬರ ಮೇಲೆ ಅಧಿಕಾರ ಮಾಡಿ ಗೊತ್ತು, ಇನ್ನೊಬ್ಬರ ಅಧೀನವಾಗಿರುವುದು ತಿಳಿಯದು. ಆಗಾಗ ತನ್ನತನವನ್ನು ಮೆರೆಸುವ ಇಚ್ಛೆ. ಶ್ರೀದೇವಿ ತಮಾಷೆ ಮಾಡಿದರೆ ಖಂಡಿಸುತ್ತಾಳೆ. ಮಕ್ಕಳಿಗೆ ಬೆಲೆಬಾಳುವ ಬಟ್ಟೆ ಹೊಲಿಸಿದರೆ ಶುಕ್ಲಪಕ್ಷದ ಚಂದ್ರನಂತೆ ಬೆಳೆಯುವವರಿಗೆ ದುಬಾರಿಯ ಬಟ್ಟೆ ಯಾಕೆ, ಸುಮ್ಮನೆ ಹಣದಂಡ ಎನ್ನುತ್ತಾಳೆ. ಸೊಸೆಗೆ ಉತ್ತರವಿಲ್ಲದ ನಗು. ಅದನ್ನು ಕೇಳಿದರೆ ನಾಲಿಗೆಗೆ ಇನ್ನೂ ಕೆರೆತ.
ಇದುವರೆಗೆ ಎ ಪಿ ಮಾಲತಿ ಅವರ ತಿರುಗಿದ ಚಕ್ರ ಕಾದಂಬರಿಯ ಓದು ಸರಣಿ ಕಾರ್ಯಕ್ರಮ ಕೇಳಿದಿರಿ. ನಿರೂಪಿಸಿದವರು ಮಮತಾ ನವೀನ್ ಶೆಟ್ಟಿ.